December tenth, to uphold the fundamental dignity of every human being. Let us unite, let us unite people regardless of their caste, creed and color, gender, nationality, religion, or any other status. I promise to commit myself to champion the cause of human rights, democracy and secularism. I will not remain silent in the face of injustice, oppression, or any form of human rights violation. I will strive to be an advocate for the voiceless. I will also strive towards building a society where every person can live free from fear and want, and where their rights are protected by the rule of law. This is my solemn oath and commitment. I will stand up for human rights. Long live International Human Rights Day. Long live C P D R S.
ಅಂತರಾಷ್ಟ್ರೀಯ ಮಾನವ ಹಕ್ಕು ದಿನಾಚರಣೆ ತಮ್ಮೆಲ್ಲರಿಗೂ ಗೊತ್ತಿರಬೇಕು. ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿನಲ್ಲಿ ಈ ಮಾನವ ಹಕ್ಕು ರಕ್ಷಣೆ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಅಗ್ರಿಮೆಂಟ್ ಆಯ್ತು ಯುನೈಟೆಡ್ ನೇಷನ್ಸ್ ಅಲ್ಲಿ. ಇದ್ರ ಪ್ರಕಾರ ಜಗತ್ತಿನಾದ್ಯಂತ ಯಾರ್ಯಾರು ಈ ಅಗ್ರಿಮೆಂಟ್ಗೆ ಸಹಿ ಹಾಕಿದ್ರು, ಭಾರತ ದೇಶನ ಸೇರಿದ ಹಾಗೆ ಈ ಮೂಲಭೂತ ಹಕ್ಕುಗಳನ್ನ ಅವ್ರಿಗೆ ಕೊಡ್ಬೇಕು ಅನ್ನೋದನ್ನ ಕಮಿಟ್ಮೆಂಟ್ ಅನ್ನು ಕೊಟ್ರು. ಉದಾಹರಣೆಗೆ ಎಲ್ರಿಗೂ ತಲೆ ಎತ್ಕೊಂಡು ಜೀವನ ಮಾಡ್ತಕ್ಕಂಥ ಒಂದು ಅವಕಾಶ ಕೊಡಬೇಕು ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಎಲ್ರಿಗೂ ಉದ್ಯೋಗ ಸಿಗಬೇಕು ಅನ್ನತಕ್ಕಂಥದ್ದು, ಎಲ್ರಿಗೂ ಗೌರವದಿಂದ ಘನತೆಯಿಂದ ಜೀವನ ಮಾಡ್ತಕ್ಕಂಥ ಅವಶ್ಯಕತೆ ಕೊಡಬೇಕು ಅನ್ನೋದು ಕೂಡ ಈ ಒಂದು ಅಗ್ರಿಮೆಂಟ್ನ ಬಹಳ ಮುಖ್ಯ ಭಾಗ ಆಗಿತ್ತು. ಆದ್ರೆ ದುರಂತ ಅಂತ ಹೇಳಿದ್ರೆ ಇವತ್ತಿನ ದಿನ ನಾವು ನೋಡ್ತಿರೋದು ಜಗತ್ತಿನಾದ್ಯಂತ ಈ ಎಲ್ಲ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗ್ತಿರೋದು ಕಣ್ಣು ಕಟ್ತಾ ಇದೆ. ಈಗ ಈಗ ಗಾಜಾನಲ್ಲಿ ನೋಡಿ, ನಲವತ್ತೇಳು ಸಾವಿರ ಜನದ ಹತ್ಯೆ ಆಗಿದೆ. ಅದ್ರ ಹದಿನೇಳು ಸಾವಿರ ಜನ ಮಕ್ಕಳು.
ಇದು ಏನಿದು? ನಮ್ಮ ದೇಶದಲ್ಲಿ ನೋಡಿ, ಪ್ರತಿ ವರ್ಷ ಹತ್ತು ಸಾವಿರ ರೈತರು ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ. ಯಾರ ಜವಾಬ್ದಾರಿ ಇದಕ್ಕೆ? ನಿರುದ್ಯೋಗ ತಾಂಡವ ಮಾಡ್ತಾ ಇದೆ, ಶಿಕ್ಷಣ ಸಿಗ್ತಾ ಇಲ್ಲ. ಈಗ ನಲವತ್ತು ಸಾವಿರ ಕರ್ನಾಟಕದಲ್ಲಿ ನಲವತ್ತು ಸಾವಿರ ಶಾಲೆಗಳು ಮುಚ್ಚಬೇಕು ಅಂತ ಹೊರಟಿದ್ದಾರೆ ಪುಣ್ಯಾತ್ಮರಲ್ಲಿ. ಶಿಕ್ಷಣ ಸಿಗಬೇಕಾಗಿರೋದು ಮೂಲಭೂತ ಹಕ್ಕದು. ಸರ್ಕಾರಗಳು ಸಂವಿಧಾನದಲ್ಲಿ ಬರ್ಕೊಂಡಿದ್ದಾವೆ, ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಲವತ್ತು ಸಾವಿರ ಶಾಲೆಗಳನ್ನ ಮುಚ್ಚಕ್ ಕೊಟ್ಟಿದ್ದಾರೆ. ಈಗ ಈ ತರ ಹೇಳ್ತಾ ಹೋದ್ರೆ ನೂರಾರು ವಿಚಾರಗಳು ನಮ್ಮ ಮುಂದೆ ಬರುತ್ತೆ. ಹೆಣ್ಮಕ್ಳ ಭ್ರೂಣ ಹತ್ಯೆ ಬಹಳ ಚಿಂತಾಜನಕವಾಗಿರ್ತಕ್ಕಂಥದ್ದು. ಹೆಣ್ಮಕ್ಳು ಹುಟ್ಟೋ ಹಕ್ಕನ್ನೇ ಕಿತ್ಕೊಂತ ಇದ್ದಾರೆ. ಈಗ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಂತ ಬಂದ ನಂತರ ತೊಂಬತ್ತೈದು ನಿಮಿಷ ನಂತರ ಕೋಟ್ಯಾಂತರ ಹೆಣ್ಮಕ್ಕಳ ಭ್ರೂಣವನ್ನ ಹತ್ಯೆ ಮಾಡಿದರೆ ಇವತ್ತಿಗೂ ನಡೀತದೆ. ಇದಕ್ಕೆ ಯಾರು ಕ್ರಮ ತಗೊಂತಾ ಇದ್ದಾರೆ? ಈ ಸರ್ಕಾರ ಕೇಳೋ ಅವಶ್ಯಕತೆ ಬಂದಿದೆ ಇವತ್ತಿನ ದಿನ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಹಕ್ಕಿನ ದಿನಾಚರಣೆನ ಆಚರಣೆ ಮಾಡ್ಲಾಗ್ತಾ ಇದೆ. ನಮ್ಮ ಸಂಘಟನೆ C P D R S, Centre for Protection of Democratic Rights and Secularism, ಈ ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಏನ್ ನಡೀತಾ ಇದೆ, ಇದರ ಭಾಗವಾಗಿ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮನ ಏರ್ಪಡಿಸಿದ್ದೀವಿ. ಬಹಳ ಸಂತೋಷದ ವಿಷಯ ಅಂತ ಹೇಳಿದ್ರೆ, ನೂರಾರು ಜನ ಹೆಣ್ಮಕ್ಳು, ಗಂಡ್ಮಕ್ಳು, ಪ್ರಜ್ಞಾವಂತ ಜನತೆ ಇಲ್ಲಿ ಸೇರಿದ್ದಾರೆ. ನಾವು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ನಾವು ನಮ್ಮ ಹಕ್ಕನ್ನ ನಾವು ಪ್ರತಿಪಾದಿಸ್ತೀವಿ, ಸರ್ಕಾರ ಇದನ್ನು ಕೊಡಬೇಕು ಅಂತ ಒತ್ತಾಯ ಮಾಡ್ತೀವಿ ಇರ್ತಕ್ಕಂಥ ಸಂದೇಶವನ್ನ ಇವತ್ತು ರವಾನೆ ಮಾಡ್ತಾ ಇದೀವಿ. ಹಾಗಾಗಿ ತಾವು ಇದನ್ನ ಹೆಚ್ಚು ಪ್ರಚಾರ ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ತಮ್ಮ ಪರಿಚಯ ಮಾಡಿ ಸರ್ ಹಂಗೆ.
ನಾನು ಎನ್ ರವಿ ಅಂತ ಹೇಳಿ, Centre for Protection of Democratic Rights and Secularism ಅಂತ ಏನ್ ಸಂಘಟನೆ ಇದೆ, ಇದರ ಸ್ಟೇಟ್ ಆರ್ಗನೈಸರ್ ನಾನು.
Uh, good morning, all of you. Uh, I just want to say on this uh, occasion of International Day, just celebrating today, and every citizen of this country, his rights should be protected, which is incorporated in the Indian Constitution uh, as well. So let us unite together to protect every individual's right, and everybody is equal in the eyes of law. Thank you so much.
Um, organizations like C P R, C P D R, yes, C P D R S is really required because human rights, there are quite a lot of human rights violations that's happening across the country. So we need such organizations to protect human rights because that is the need of the hour. And the current generation has to be sensitized about human rights violation. So organizations, it is the requirement of every citizen, you know, like that organization such uh, like C P D R S exist basically. Yeah, thank you.